ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇವಾಗ ಅತಿ ಚರ್ಚೆಯಲ್ಲಿರುವಂತಹ ವಿಷಯ ಮೈಸೂರು ಚಲೋ. ಎಸ್, ಪಾದಯಾತ್ರೆ ಪಾದಯಾತ್ರೆ ಪಾದಯಾತ್ರೆ, ಎಲ್ಲಿ ನೋಡಿದ್ರಲ್ಲಿ ಪಾದಯಾತ್ರೆ. ಹಾಗಾದ್ರೆ ಈ ರಾಜಕೀಯ ಇತಿಹಾಸದಲ್ಲಿ ಪಾದಯಾತ್ರೆ ಎಫೆಕ್ಟ್ ಹೆಂಗಿದೆ? ಪಾದಯಾತ್ರೆಯಿಂದ ಮುಖ್ಯಮಂತ್ರಿ ಕೂಡ ಆಗಿದ್ದಾರೆ, ಕೆಲವೊಬ್ಬರು ಪಾದಯಾತ್ರೆ ಮಾಡಿದರೂ ಕೂಡ ಸೋಲನ್ನು ಅನುಭವಿಸಿದ್ದಾರೆ. ಹಾಗಾಗಿ ಈ ಪಾದಯಾತ್ರೆ ಇತಿಹಾಸವೇನು? ಪಾದಯಾತ್ರೆ ಮಾಡಿದರೆ ಅಧಿಕಾರಕ್ಕೆ ಬರೋದು ನಿಶ್ಚಿತ ಅಂತ ಹೇಳಲಾಗ್ತಿದೆ. ಅಧಿಕಾರಕ್ಕೆ ಬರೋಕ್ಕೆ ಜನರ ಸಮಸ್ಯೆಯನ್ನ ಮುಂದಿಟ್ಕೊಂಡು ಪಾದಯಾತ್ರೆ ಮಾಡ್ತಿರೋ ಗೊತ್ತಿಲ್ಲ, ಆದರೆ ಒಟ್ಟಿನಲ್ಲಿ ಪಾದಯಾತ್ರೆ ಮಾಡಿದವರ ಸಕ್ಸಸ್ ರೇಟ್ ಜಾಸ್ತಿ ಇದೆ ಎನ್ನುವರು ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಇದು ಸಾಬೀತಾಗಿದೆ. ಯಾಕೆಂದ್ರೆ ಬಿಜೆಪಿ ನಾಯಕರು ಕೂಡ ಇವತ್ತು ಮೂಡ ಮತ್ತು ವಾಲ್ಮೀಕಿ ಹಗರಣವನ್ನ ಮುಂದಿಟ್ಟುಕೊಂಡು ಮಾಡ್ತಿರೋ ಪಾದಯಾತ್ರೆ ಬೆನ್ನಲ್ಲೇ ಇಂಥದ್ದೇ ಒಂದು ಚರ್ಚೆ ರಾಜ್ಯದಲ್ಲಿ ಮುನ್ನೆಲೆಗೆ ಬರುತ್ತಿರೋದು ಸತ್ಯ. ಪ್ರಮುಖವಾಗಿ ಈ ವಿಚಾರ ಚರ್ಚೆಗೆ ಬರಲು ಬಹುದೊಡ್ಡ ಕಾರಣವೇನೆಂದ್ರೆ, ಕಳೆದ 20 ವರ್ಷದ ಅವಧಿಯಲ್ಲಿ ದಕ್ಷಿಣ ಭಾರತದ ರಾಜ್ಯಗಳ ರಾಜಕೀಯ ಇತಿಹಾಸದಲ್ಲಿ ಪಾದಯಾತ್ರೆಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಜನರ ಸಮಸ್ಯೆ ಅಥವಾ ಹಗರಣಗಳನ್ನು ಮುಂದಿಟ್ಕೊಂಡು ರಾಜ್ಯದಲ್ಲಿ ಪಾದಯಾತ್ರೆ ಮಾಡಿ ಬಹುತೇಕ ನಾಯಕರು ದೊಡ್ಡ ಯಶಸ್ಸನ್ನ ಕಂಡಿದ್ದಾರೆ. ಹಾಗಾದ್ರೆ ಗೆದ್ದವರೆಷ್ಟು, ಬಿದ್ದವರೆಷ್ಟು, ಒಬ್ಬರೊಬ್ಬರ ಹೆಸರನ್ನ ನೋಡೋಣ. ಮೊದಲನೇದು, ಪ್ರಮುಖವಾಗಿ ಪಾದಯಾತ್ರೆ ಪರಿಣಾಮವೇ ಮುಖ್ಯಮಂತ್ರಿಯಾದ Siddaramaiah, YS Rajashekhar Reddy, Chandrababu Naidu, Jaganmohan Reddy. S, ಈಗಾಗಲೇ ಇವರೆಲ್ಲರೂ ಪಾದಯಾತ್ರೆಯಿಂದಲೇ ಸಕ್ಸಸ್ ಅನ್ನ ಕಂಡುಕೊಂಡಂಥವ್ರು. ರಾಜಕೀಯ ಲೆಕ್ಕಾಚಾರ ಅದರಂತೆ ಶ್ರೀರಾಮುಲು, ಅಣ್ಣಾಮಲೈ, ಶರ್ಮಿಳಾ ಪಾದಯಾತ್ರೆ ಮಾಡಿ ಹೆಸರು ತಂದು ಕೊಟ್ಟಿದ್ದೇ ವಿನಾದ್ರೆ ಅವರಿಗೆ ಅಧಿಕಾರ ಸಿಕ್ಕಿಲ್ಲ. ಹಾಗಾದ್ರೆ ಯಾವ್ಯಾವ ಕಾರಣಕ್ಕೆ ಪಾದಯಾತ್ರೆ ಮಾಡಿದರು ಅನ್ನೋದು ನೋಡೋದಾದ್ರೆ, 2002ರಲ್ಲಿ ರೈತರ ಸಮಸ್ಯೆ, ಜನಸಾಮಾನ್ಯರ ಮೇಲಿನ ರಾಜಕೀಯ ದಬ್ಬಾಳಿಕೆ, ಆಡಳಿತ ವಿರೋಧಿ ಅಲೆಯನ್ನ ತೋರಿಸಲು ಆಂಧ್ರದ YS Rajashekhar Reddy 3000 kilometre ಪಾದಯಾತ್ರೆಯನ್ನ ಮಾಡಿದರು. ಇದಕ್ಕೆ ಅತಿ ದೊಡ್ಡ ಜನ ಬೆಂಬಲವೂ ಕೂಡ ಸಿಕ್ತು. ಅಧಿಕಾರವಿಲ್ಲದೆ ಕಂಗಾಲಾಗಿದ್ದ ಕಾಂಗ್ರೆಸ್ ಪಕ್ಷ ಮತ್ತದರ ನಾಯಕರು YS Rajashekhar Reddy 2004ರಲ್ಲಿ ನಡೆದ ಚುನಾವಣೆಯಲ್ಲಿ ಭರ್ಜರಿ ಯಶಸ್ಸನ್ನ ಕಂಡು ಬಹು ದೊಡ್ಡ ಬಹುಮತದಿಂದ ಅವರು ಮುಖ್ಯಮಂತ್ರಿ ಕೂಡ ಆದರು. ಇನ್ನು ಎರಡನೆಯವರು ನಮ್ಮ ರಾಜ್ಯದವರೇ ಸಿದ್ದರಾಮಯ್ಯ. ಆಂಧ್ರದ ಮಾದರಿಯಲ್ಲಿ ಕರ್ನಾಟಕದಲ್ಲಿಯೂ 2010ರಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಸಿದ್ದರಾಮಯ್ಯ ದೊಡ್ಡ ಮಟ್ಟದ ಪಾದಯಾತ್ರೆಯನ್ನ ಮಾಡಿದರು. ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ ರೆಡ್ಡಿ ಸಹೋದರರು ಬಳ್ಳಾರಿ ಗಣಿ ಲೂಟಿ ಹೊಡೆದಿದ್ದಾರೆ ಮತ್ತು ಸದನದಲ್ಲಿ ಜನಾರ್ದನ್ ರೆಡ್ಡಿ ಮತ್ತವರ ಬೆಂಬಲಿಗರ ಅಟ್ಟಹಾಸದ ವಿರುದ್ಧ ಸಿದ್ದರಾಮಯ್ಯ ಸಿಡಿದೆದ್ದಿದ್ದರು. 2010ರಲ್ಲಿ ಬೆಂಗಳೂರಿನಿಂದ ಬಳ್ಳಾರಿವರೆಗೆ 320 ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿದರು. ಜನಾಂದೋಲನ ಮಾದರಿಯಲ್ಲಿ ನಡೆದ ಪಾದಯಾತ್ರೆ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿತು. ಪರಿಣಾಮ 2013ರಲ್ಲಿ ಭರ್ಜರಿ ಬಹುಮತದಿಂದ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾದರು. ಮತ್ತೊಮ್ಮೆ ಆಂಧ್ರದಲ್ಲಿ ನಡೆದ ಪಾದಯಾತ್ರೆ 2004ರಿಂದ 2014ರವರೆಗೂ 10 ವರ್ಷಗಳ ಕಾಲ YS Rajashekhara Reddy ನೇತೃತ್ವದಲ್ಲಿ ಗೆದ್ದ ಕಾಂಗ್ರೆಸ್ ಆಡಳಿತದಿಂದ ಕಂಗಾಲಾಗಿದ್ದಂತಹ ತೆಲುಗು ದೇಶಂ ಪಕ್ಷದ Chandrababu Naidu 2013ರಲ್ಲಿ ಪಾದಯಾತ್ರೆ ಮಾಡಿದರು. ಸುದೀರ್ಘವಾಗಿ ನಡೆದ ಪಾದಯಾತ್ರೆಯ ಅಂತಿಮ ದಿನ ರೈತರ ಸಾಲ ಮನ್ನಾ ಮಾಡುವುದಾಗಿ ಘೋಷಣೆ ಮಾಡಿದರು. ಪರಿಣಾಮ 2014ರಲ್ಲಿ ತೆಲುಗು ದೇಶಂ ಪಕ್ಷದ Chandrababu Naidu ಮುಖ್ಯಮಂತ್ರಿಯಾದರು. ಹೀಗೆ ಅದಾಗಲೇ YS Rajashekhara Reddy ಸಾವಿನಿಂದ ಹಿನ್ನಡೆ ಅನುಭವಿಸಿದ ಕಾಂಗ್ರೆಸ್ ರಾಜ್ಯ ವಿಭಜನೆಯನ್ನ ಮಾಡಿತು. ವಿರೋಧದ ಹಿನ್ನೆಲೆ ನೆಲಕಚ್ಚಿತು. Rajsheker ರೆಡ್ಡಿ ಪುತ್ರ ಕಟ್ಟಿದ YSR ಪಕ್ಷ ವಿರೋಧ ಪಕ್ಷದಲ್ಲಿ ಕೂಡುವಷ್ಟು ಸ್ಥಾನ ಗಳಿಸಿತ್ತು. ದಾಖಲೆ ಇದೇ ಸಮಯದಲ್ಲಿ Rajsheker ರೆಡ್ಡಿ ಅವರ ಪುತ್ರ ಜಗನ್ಮೋಹನ್ ರೆಡ್ಡಿ ಕೂಡ ಇತಿಹಾಸವನ್ನ ಸೃಷ್ಟಿಸಿದರು. ತಮ್ಮ ತಂದೆ Rajsheker ಮಾದರಿಯಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧವೇ ಗುಡುಗಿ ಹೊಸ ಪಕ್ಷವನ್ನ ಕಟ್ಟಿದ್ರು. 2018ರಲ್ಲಿ ಸುದೀರ್ಘವಾಗಿ 3400 ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿದರು. ಇದು ಪಾದಯಾತ್ರೆ ಇತಿಹಾಸದಲ್ಲಿ ದೊಡ್ಡ ಪಾದಯಾತ್ರೆ ಎಂದು ವಿಶ್ಲೇಷಣೆ ಮಾಡಲಾಗ್ತಿದೆ. ಯಾಕೆಂದ್ರೆ ಈ ಪಾದಯಾತ್ರೆಯ ಪರಿಣಾಮ 2019ರಲ್ಲಿ ದೊಡ್ಡ ಬಹುಮತದಿಂದ ಅವರು ಕೂಡ ಮುಖ್ಯಮಂತ್ರಿ ಆದರು. ಹಾಗಾದ್ರೆ ಪಾದಯಾತ್ರೆ ಮಾಡಿ ಹೆಸರು ಬಂತು, ಆದರೆ ಪಕ್ಷ ಸೋತಿತ್ತು. ಕೆಲವೊಬ್ಬರಿಗೆ ಆ ರೀತಿಯ ಅನುಭವ ಕೂಡ ಆಗಿದೆ. ಅದರಲ್ಲಿ ಮೊದಲನೆಯವರು 2012ರಲ್ಲಿ BSR ಪಕ್ಷ ಕಟ್ಟಿದಂತಹ ಶ್ರೀರಾಮುಲು ಬೀದರ್ನಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡಿದರು. ಆದರೆ 2013ರಲ್ಲಿ ನಡೆದ ಚುನಾವಣೆಯಲ್ಲಿ ಕೇವಲ 4 ಕ್ಷೇತ್ರಗಳಲ್ಲಿ ಶ್ರೀರಾಮುಲು ಪಕ್ಷ ಗೆದ್ದಿತ್ತು. ಆದರೆ ರಾಮುಲುಗೆ ಈ ಪಾದಯಾತ್ರೆ ದೊಡ್ಡ ಹೆಸರು ತಂದುಕೊಟ್ಟಿತ್ತು. ಆಂಧ್ರದ ಶರ್ಮಿಳಾ ಕೂಡ ತಮ್ಮ ಸಹೋದರ ಜಗನ್ಮೋಹನ್ ರೆಡ್ಡಿ ಅವರು ಜೈಲಿಗೆ ಹೋದಾಗ ಓದಾರ್ಪು ಯಾತ್ರೆಯ ಪಾದಯಾತ್ರೆಯನ್ನು ಅವರು ಪೂರ್ಣಗೊಳಿಸಿದರು. ಸದ್ಯ ಕಾಂಗ್ರೆಸ್ ಪಕ್ಷದ ಆಂಧ್ರದ ರಾಜ್ಯಾಧ್ಯಕ್ಷೆಯಾಗಿದ್ದಂತಹ ಶರ್ಮಿಳಾ ರಾಜಕೀಯದಲ್ಲಿ ದೊಡ್ಡ ಸಕ್ಸಸ್ ಪಡೆದಿಲ್ಲ. ಆದರೆ ಇನ್ನು ಕಳೆದ ವರ್ಷ ತಮಿಳುನಾಡಿನಲ್ಲಿ ಅಣ್ಣಾಮಲೈ ಕೂಡ ಪಾದಯಾತ್ರೆ ಮಾಡಿದರು. ಆದರೆ ನಿರೀಕ್ಷಿತ ಮಟ್ಟದಲ್ಲಿ ಪಕ್ಷ ಗೆಲ್ಲದೆ ಹೋದರು. ಬಿಜೆಪಿಗೆ ದೊಡ್ಡ ಮಟ್ಟದ ನೆಲೆ ಸಿಗೋದ್ರಲ್ಲಿ ಬೇರೆ ಮಾತೇ ಇಲ್ಲ. ಅಣ್ಣಾಮಲೈ ಕೂಡ ದೊಡ್ಡ ಹೆಸರನ್ನ ಮಾಡಿದ್ದಾರೆ. ಹೀಗೆ ದಕ್ಷಿಣ ಭಾರತದ ರಾಜಕೀಯದಲ್ಲಿ ಪಾದಯಾತ್ರೆ ಪಾಲಿಟಿಕ್ಸ್ ಹಲವರಿಗೆ ವರದಾನವಾದರೆ ಮತ್ತಷ್ಟು ನಾಯಕರಿಗೆ ಸ್ವಲ್ಪ ಮಟ್ಟಿಗೆ ಹೆಸರನ್ನ ತಂದುಕೊಟ್ಟಿದೆ. ಆದರೆ ಪಾದಯಾತ್ರೆ ಮಾಡದವರು ದಕ್ಷಿಣ ಭಾರತದಲ್ಲಿ ಯಾರು ಕೂಡ ಸೋಲನ್ನ ಕಂಡಿಲ್ಲ ಅನ್ನೋದು ಎಲ್ಲರೂ ಗಮನಿಸಬೇಕಾದ ಅಂಶ. ಹಾಗಾಗಿ ರಾಜ್ಯದಲ್ಲಿಯೂ ಮೂಡ ಮತ್ತು ವಾಲ್ಮೀಕಿ ಹಗರಣವನ್ನ ವಿರೋಧಿಸಿ ಬಿಜೆಪಿ ಮತ್ತು ಅವರ ದೋಸ್ತಿ ಪಕ್ಷ JDSನವರು ಪಾದಯಾತ್ರೆಯನ್ನ ಮಾಡ್ತಿದ್ದಾರೆ. ಆ ಪಾದಯಾತ್ರೆಗೆ ಯಾವ ರೀತಿಯ ಫಲ ಸಿಗಬಹುದು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ.